ನಮಸ್ತೆ, ನಾನು ಡಾಕ್ಟರ್ ಜಿನು ಆಂಟೋನಿ. ಮಧುಮೇಹ ಅಂತ ಒಂದು ಕಾಯಿಲೆ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಪ್ರತಿಯೊಂದು ಮನೆಯಲ್ಲಿ ಒಬ್ಬರು ಅಥವಾ ಇಬ್ರು ಮಧುಮೇಹ ಪೇಷಂಟ್ಸ್ಗಳಂತದ್ದು ಇದ್ದೇ ಇರುತ್ತೆ. ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವ ಒಂದು 20 ಜನರ ಪೇಷಂಟ್ ಅಲ್ಲಿ ಒಂದು 15 ಜನರಿಗೂ ಮಧುಮೇಹ ಅಂತ ಕಾಯಿಲೆ ಇರುತ್ತೆ. ಸೊ ಈ ಮಧುಮೇಹ ಬಂದಿರೋರಿಗೆ ತುಂಬಾ ಕನ್ಫ್ಯೂಷನ್ಸ್ಗಳಿರುತ್ತೆ. ಯಾವ ಆಹಾರಗಳು ತಗೋಬೇಕು, ಯಾವುದು ಬಿಡಬೇಕು. ಸೊ ಅವರು ಒಂದು ವಿಡಿಯೋಸ್ಗಳು ನೋಡ್ತಾ ಹೋಗೋದು, ಡಾಕ್ಟರ್ಸ್ ಇಂದ ಸಜೆಷನ್ ಕೇಳೋದು, ಅವ್ರದ್ದು ಫ್ರೆಂಡ್ಸ್ ಇಂದ ಸಜೆಷನ್ ಕೇಳೋದು, ಈ ತರ ತುಂಬಾ ಕನ್ಫ್ಯೂಷನ್ಸ್ ಅಲ್ಲಿ ಇರುತ್ತೆ. ಬಟ್ ಎಷ್ಟೊಂದೆಲ್ಲ ಅವರಿಗೆ ಅದ್ರ ಬಗ್ಗೆ ಒಂದು ಟಿಪ್ಸ್ಗಳಾವುದಾಗ್ಲಿ, ಇಲ್ಲ ಡಾಕ್ಟರ್ ಕನ್ಸಲ್ಟೇಷನ್ ಯಾವುದಾಗ್ಲಿ, ಪರ್ಮನೆಂಟ್ ಆಗಿ ಮಧುಮೇಹಗೆ ಒಂದು ಸೊಲ್ಯೂಷನ್ ಅಥವಾ ಟ್ಯಾಬ್ಲೆಟ್ಸ್ ಇಂದ ಬಿಟ್ಟು ಮತ್ತೆ ಲೈಫಿಗೆ ಈ ಮಧುಮೇಹದ ಕಾಂಪ್ಲಿಕೇಶನ್ಸ್ಗಳೆಲ್ಲ ಹೆಂಗೆ ಪ್ರಿವೆಂಟ್ ಮಾಡಿರಬೇಕು ಅಂತ ಒಂದು ಐಡಿಯಾ ಇನ್ನೂ ಕ್ಲಿಯರ್ ಆಗಿ ಕೆಲವೊಂದು ಜನರಿಗೆ ಇನ್ನೂ ಬರಲಿಲ್ಲ. ಸೊ ಅದೊಂದು ಕ್ಲಾರಿಟಿ ನಿಮಗೆ ಕೊಡಕ್ಕಂತಾನೆ ಇವತ್ತಿನ ವಿಡಿಯೋ ಇರುತ್ತೆ. ಮಧುಮೇಹ ಅಂತ ಕಾಯಿಲೆಯಿಂದ ನಿಮಗೆ ಹೊರಗೆ ಬರಬೇಕು ಅಂತಿದ್ರೆ ಈ ಕಾಯಿಲೆ ಹೇಗೆ ಬಂದಿರೋದು ಅಂತ ನಿಮಗೆ ಅರ್ಥ ಆಗ್ಬೇಕು ಅಲ್ವಾ? ಸೊ ಇಷ್ಟು ವರ್ಷದಿಂದ ನಿಮಗೆ ಯಂಗ್ ಏಜ್ ಅಲ್ಲಿ ಎಲ್ಲ ನಿಮಗೆ ಇರ್ಲಿಲ್ಲ, ನೀವು ಚೆನ್ನಾಗಿನೇ ಅನ್ನ, ಚಪಾತಿ, ರೊಟ್ಟಿ, ಹಣ್ಣುಗಳು ಎಲ್ಲ ನೀವು ತಿಂತಾ ಬಂದ್ರು, ನಿಮ್ಗೆ ಈ ತರ ಒಂದು ಸಮಸ್ಯೆನೇ ಇರ್ಲಿಲ್ಲ. ಸೊ ಒಂದು ವರ್ಷ ಆದ ಮೇಲೆ, ಒಂದು ವರ್ಷ ಅಲ್ಲ, ಒಂದು ಪರ್ಟಿಕ್ಯುಲರ್ ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮಗೆ ಈ ತರ ಒಂದು ತುಂಬಾ ಬಹಳ ಸುಸ್ತಾಗೋದಾಗ್ಲಿ, ಇಲ್ಲ ವೆಯ್ಟ್ ಲಾಸ್ ಆಗೋದಾಗ್ಲಿ, ಇಲ್ಲ ವೆಯ್ಟ್ ಗೇನ್ ಆಗೋದಾಗ್ಲಿ, ಇಲ್ಲ ತುಂಬಾ ಹಶು ಜಾಸ್ತಿ ಆಗಿದೆ, ಹಿಂಗೆ ಏನಾದ್ರೂ ಒಂದು ಲಕ್ಷಣ ಇಟ್ಕೊಂಡು ನೀವು ಡಾಕ್ಟರ್ ಹತ್ರ ಹೋಗುವಾಗ ಅವ್ರು ನಿಮ್ಮ ಬ್ಲಡ್ ಚೆಕ್ ಮಾಡಿ ಶುಗರ್ ಬಂದಿದೆ ಅಂತ ಯೂಶುವಲಿ ಕಂಡುಹಿಡಿಯೋದಲ್ವಾ? ಸೊ ಒಂದು ಪರ್ಟಿಕ್ಯುಲರ್ ಏಜ್ ಅಲ್ಲಿ ಈ ಕಾಯಿಲೆ ಹೆಂಗ್ ಬಂತು? ಸೊ ಈ ಕಾಯಿಲೆಗೆ ಒಂದು ಮೂಲ ಕಾರಣ ಇದೆ. ಈ ಇನ್ಸುಲಿನ್ ಅಂದ ಹಾರ್ಮೋನ್ ಬಗ್ಗೆ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? ಸೊ ಇನ್ಸುಲಿನ್ ಅಂದ ಹಾರ್ಮೋನಿಗೆ ಒಂದು ಕೆಲಸ ಇದೆ. ನಾವು ತಗೋತಾ ಇರುವ ಊಟದಲ್ಲಿ ಕಾರ್ಬೋಹೈಡ್ರೇಟ್ ಅಥವಾ ಶುಗರ್ ಅಂತ ನಾವು ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಲ್ವಾ? ಸೊ ಎಲ್ಲಾ ಧಾನ್ಯಗಳಲ್ಲಿ, ಹಣ್ಣುಗಳಲ್ಲಿ, ಎಲ್ಲದರಲ್ಲಿ ಶುಗರ್ ಇದೆ. ಸೊ ನಾವು ತಗೋತಾ ಇರುವ ಆಹಾರದಿಂದ ಇರುವ ಈ ಕಾರ್ಬೋಹೈಡ್ರೇಟ್ ನ ಕೋಶದ ಒಳಗೆ ಕರ್ಕೊಂಡು ಹೋಗಕ್ಕೆ ಇರುವ ಕ್ಯಾರಿಯರ್ಸ್ ಇದೆ ಈ ಇನ್ಸುಲಿನ್ ಅಂತ ಹಾರ್ಮೋನ್ ಅಂತ ಇರೋದು. ಸೊ ಇನ್ಸುಲಿನ್ ಹಾರ್ಮೋನ್ ಇಲ್ಲ ಅಂದ್ರೆ ಬಾಡಿಯಲ್ಲಿ ಉತ್ಪತ್ತಿ ಆಗಿಲ್ಲ ಅಂದ್ರೆ ಏನಾಗುತ್ತೆ? ಈ ಗ್ಲೂಕೋಸ್ ಅನ್ನ ಸೆಲ್ ಒಳಗಡೆ ಹೋಗಕ್ಕಾಗಲ್ಲ. ಇದು ಈ ಸೆಲ್ಲಿಂದ ಒಳಗೆ ಹೋದ್ರೆ ಅಷ್ಟೇ ನಿಮಗೆ ಎನರ್ಜಿ ಆಗಿ ರಿಲೀಸ್ ಆಗೋದು, ನಿಮಗೆ ಶಕ್ತಿ ಬರೋದು. ಸೊ ಈ ಎರಡು ತರ ಡಯಾಬಿಟಿಸ್ಗಳಿದೆ. ಟೈಪ್ 1 ಡಯಾಬಿಟಿಕ್ ಅಂತ ಹೇಳ್ತೀವಿ, ಟೈಪ್ 2 diabetes ಅಂತ ಹೇಳ್ತೀವಿ. ಸೊ ಈ ಟೈಪ್ 1 ಡಯಾಬಿಟಿಕ್ ಅಂತ ಇರೋದು ತುಂಬಾ ಕಾಮನ್ ಅಲ್ಲ, ಅದು ಜುವೆನೈಲ್ ಆಗಿ ಒಂದು ಚಿಕ್ಕ ಮಕ್ಕಳಲ್ಲಿ ಕಂಡು ಬರ್ತಾ ಇರೋದು. ಸೊ ಅದು ಯಾವ ಕಾರಣದಿಂದ ಬರೋದು? ನಾನೀಗ ಹೇಳಿರುವ ಇನ್ಸುಲಿನ್ ಅಂತ ಹಾರ್ಮೋನ್ ಬಾಡಿಯಲ್ಲಿ ಉತ್ಪತ್ತಿ ಆಗಲ್ಲ. ಸೊ ಆ ಕಂಡೀಷನ್ ನಾವು ಟೈಪ್ 1 diabetes ಅಂತ ಹೇಳ್ತೀವಿ. ಈಗ 99%, 90 to 95% ಕಂಡು ಬರ್ತಾ ಇರುವ ಮಧುಮೇಹ ಅಂತ ಇರೋದು ಟೈಪ್ 2 ಡಯಾಬಿಟಿಕ್ ಇದೆ. ಸೊ ಈ ಟೈಪ್ 2 diabetes ಅಲ್ಲಿ ಹೊರಗಿಂದ ಇನ್ಸುಲಿನ್ ತಗೋಬೇಕಾಗಿರುವ ಅವಶ್ಯಕತೆ ಆಕ್ಚುಲಿ ಇಲ್ಲ. ಏಕೆಂದ್ರೆ ನೋಡಿ, ನಿಮ್ಮ ಬಾಡಿಯಲ್ಲಿ ಆಲ್ರೆಡಿ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇದೆ, ಬಟ್ ಆಗ್ತಾ ಇರುವ ಇನ್ಸುಲಿನ್ಗೆ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ. ಸೊ ಆ ಒಂದು ಕಂಡೀಷನ್ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳೋದು. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದ್ರೆ ಏನು? ನಿಮ್ ಬಾಡಿಯಲ್ಲಿ ಇನ್ಸುಲಿನ್ ಅಂತ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇದೆ, ಬಟ್ ಅದನ್ನ ಕೆಲಸ ಮಾಡಕ್ಕೊಂದು ಆಗ್ತಾ ಇಲ್ಲ. ಸೊ ಈ ಒಂದು ಕಂಡೀಷನ್ ನಿಮ್ಮ ಬಾಡಿಯಲ್ಲಿ ಯಾವಾಗ ಬರುತ್ತೋ ಅವಾಗಿಂದ ನಿಮಗೆ ಈ ಮಧುಮೇಹ ಅಂತ ಕಾಯಿಲೆ ಶುರುವಾಗಿದೆ ಅಂತ. ಸೊ ಇದು ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಕಂಡುಹಿಡಿಯೋ ಒಂದು ಟೆಸ್ಟ್ ಇದೆ, HbA1c ಅಂತ ಹೇಳೋದು. ಸೊ ಈ ಟೆಸ್ಟ್ ಮಾಡಿದ್ರೆ ಎಷ್ಟು ಪರ್ಸೆಂಟೇಜು ನಿಮ್ಮ ಬ್ಲಡ್ ಅಲ್ಲಿ ಇನ್ಸುಲಿನ್ ರೆಸಿಸ್ಟೆಂಟ್ ಆಗಿ ಇದೆ ಅಂತ ಕಂಡುಹಿಡಿಲಿಕ್ಕಂಥದ್ದು ಸಾಧ್ಯ. ಈಗ ಇನ್ಸುಲಿನ್ ರೆಸಿಸ್ಟೆನ್ಸು ನಮ್ಮ ಬಾಡಿಯಲ್ಲಿ ಹೆಂಗ್ ಬರುತ್ತೆ, ಯಾವ ಆಹಾರದಿಂದ ಬರುತ್ತೆ ಅಂತ ನೋಡುವ. ಸೊ ಇನ್ಸುಲಿನ್ ಉತ್ಪತ್ತಿ ಆಗೋದು ಯಾವಾಗ ಅಂತ ನಾನು ಹೇಳಿರೋದು, ಯಾವಾಗೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಥವಾ ಗ್ಲೂಕೋಸ್ ಶುಗರ್ ಇರುವ ಆಹಾರಗಳು ನೀವು ತಿಂತೀರೋ ಅವಾಗೆಲ್ಲ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಸೊ ಈ ಇನ್ಸುಲಿನ್ ಜಾಸ್ತಿ ಉತ್ಪತ್ತಿ ಆಗಕ್ಕೆ ನಿಮ್ಮ ಬಾಡಿನ ಬಿಡಬಾರದು. ಸೊ ಈ ಒಂದು ಕಂಡೀಷನ್ ಅಲ್ಲಿ ಏನಾಗುತ್ತೆ, ಇನ್ಸುಲಿನ್ ಉತ್ಪತ್ತಿನೇ ಕಡಿಮೆ ಆಗುತ್ತೆ. ಈ ತರ ರೆಸಿಸ್ಟೆನ್ಸ್ ಆಗುವ ಕಂಡೀಷನ್ಗೆ ಫ್ಯೂಚರ್ ಅಲ್ಲಿ ಕನ್ವರ್ಟ್ ಆಗಲ್ಲ. ಅದಕ್ಕೆ ನಾವು ತಗೋತಾ ಇರುವ ಆಹಾರಗಳನ್ನ ನಾವು ನೋಡ್ಬೇಕು. ನಾವು ಮೂರೊತ್ತು ಏನ್ ಆಹಾರಗಳು ತಿಂತಾ ಇರೋದು, ಇಲ್ಲ ಮಧ್ಯದಲ್ಲಿ ನಮಗೆ ಸ್ನಾಕ್ಸ್ ತಿನ್ನುವ ಅಭ್ಯಾಸಗಳು ಎಲ್ಲ ಇದೆಯಾ ಅಂತ ನೋಡ್ಬೇಕು. ಸೊ ನಾವು ಬೆಳಗಿಂದ ಒಂದು ನಾರ್ಮಲ್ ರುಟೀನ್ ನೋಡ್ತಾ ಬಂದ್ರೆ ಮಾರ್ನಿಂಗ್ ತಿಂಡಿ ಐಟಮ್ಸ್ಗಳು ಇಡ್ಲಿ, ದೋಸಾ, ಉಪ್ಪಿಟ್ಟು, ಪೋಹ, ಅವಲಕ್ಕಿ ಅಥವಾ ರೈಸ್ ಐಟಮ್ಸ್ಗಳಿರುತ್ತೆ. ಮಧ್ಯಾಹ್ನಕ್ಕೆ ಬಂದ್ರೆ ರೊಟ್ಟಿ ಅಥವಾ ಚಪಾತಿ ಅಥವಾ ರೈಸು, ಈ ಮೂರಲ್ಲಿ ಯಾವ್ದಾದ್ರು ಒಂದಿರುತ್ತೆ. ನೈಟಿಗೆ ಬಂದ್ರೆ ರೊಟ್ಟಿ ಅಥವಾ ಚಪಾತಿ. ಸೊ ಯೂಶುವಲಿ ಇದೊಂದು ನಾರ್ಮಲಿ ಸೌತ್ ಇಂಡಿಯಾದಲ್ಲಿ ಕಂಡು ಬರ್ತಾ ಇರುವ ಒಂದು ಆಹಾರ ಕ್ರಮ ಅಂತಿರೋದು. ಸೊ ಕೆಲವೊಂದ್ರಲ್ಲಿ ಸ್ವಲ್ಪ ಡಯಟ್ ಬಗ್ಗೆ ಕಾನ್ಶಿಯಸ್ ಆಗಿರುವವರು ಸಿರಿಧಾನ್ಯಗಳೊಂದು ಆ್ಯಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಬಟ್ ನೀವು ಏನ್ ನೋಡ್ಬೇಕು ಅಂದಿದ್ರೆ, ಈ ಯಾವುದೋ ಧಾನ್ಯಗಳಾವ್ದಾಗ್ಲಿ, ರೈಸ್ ಆಗ್ಲಿ, ಗೋಧಿ ಆಗ್ಲಿ, ಜೋಳ ಆಗ್ಲಿ ಅಥವಾ ರಾಗಿ ಆಗ್ಲಿ, ಸಿರಿಧಾನ್ಯಗಳಾಗ್ಲಿ, ಈ ಎಲ್ಲಾ ಧಾನ್ಯಗಳಲ್ಲಿನೂ ಎಷ್ಟು ಪರ್ಸೆಂಟೇಜ್ ನಾನೇ ಹೇಳ್ತಾ ಇರುವ ಶುಗರು ಅಥವಾ ಕಾರ್ಬೋಹೈಡ್ರೇಟ್ಗಳಿದೆ ಅಂತ ನೀವು ನೋಡ್ಬೇಕು. ಎಲ್ಲದರಲ್ಲಿ ಒಂದು 70 to 77% ಅದರಲ್ಲಿರುವ ಮೇನ್ ಪೋಷಕ ಅಂತ ಹೇಳೋದು ಈ ಕಾರ್ಬೋಹೈಡ್ರೇಟ್ಸ್ಗಳಿದೆ. ಕಾರ್ಬೋಹೈಡ್ರೇಟ್ ಅಂತ ಹೇಳೋದು ಶುಗರ್. ಸೊ ನೀವು ಮೂರೊತ್ತು ಇದೇ ಶುಗರ್ ಸೇರ್ತಾ ಬಂದ್ರೆ ಏನಾಗುತ್ತೆ ಫ್ಯೂಚರ್ ಅಲ್ಲಿ, ಮೂರು ಸತಿನೂ ನಿಮ್ ಬಾಡಿಯಲ್ಲಿ ಇನ್ಸುಲಿನ್ ಸ್ಪೈಕ್ ಜಾಸ್ತಿ ಆಗ್ತಾ ಇದೆ. ಅಡಿಷನಲ್ ಆಗಿ ಈಗ ಮಧ್ಯದಲ್ಲಿ ಸ್ನಾಕ್ಸ್ ತಗೊಳ್ಳೋ ಅಭ್ಯಾಸ ಇದ್ರೆ ಏನಾಗುತ್ತೆ, ಮತ್ತೇನು ಇನ್ಸುಲಿನ್ ಸ್ಪೈಕ್ ಆಗುತ್ತೆ. ಸೊ ಇಷ್ಟು ಇನ್ಸುಲಿನ್ ಸ್ಪೈಕ್ ಆಗುವಾಗ ಐದರ್ ನೀವು ಇದನ್ನ ಕಾಂಪನ್ಸೇಟ್ ಮಾಡಕ್ಕಂದದು ವ್ಯಾಯಾಮಗಳು ಮಾಡಬೇಕು, ಇಲ್ಲ ಅಂದಿದ್ರೆ ಇದು ಬಾಡಿಯಲ್ಲಿ ರೆಸಿಸ್ಟೆಂಟ್ ಆಗಿ ಇರುತ್ತೆ. ಯಾಕೆಂದ್ರೆ ನಮ್ ಕೆಲ್ಸಗಳಿರೋದು ಆ ತರದ್ದು, ಜಾಸ್ತಿ ನಮ್ಗೆ ಹೊಲೆ ಕೆಲಸ ಅದು ಮಾಡೋದಾಗ್ಲಿ ಆ ತರ ಈಗ ಜನರು ಕಡಿಮೆ, ಸಾಫ್ಟ್ವೇರ್ ಇಂಜಿನಿಯರ್ಸು, ಡಾಕ್ಟರ್ಸು ಇಲ್ಲ ಸಿಟ್ಟಿಂಗ್ ವರ್ಕ್, ವೈಟ್ ಕಾಲರ್ ಜಾಬ್ಸ್ಗಳು ಜಾಸ್ತಿ ಬರ್ತಾ ಇರೋದು. ಸೊ ಈ ತರ ಕೆಲಸದಲ್ಲಿ ಇರುವವರು ಈ ತರ ಆಹಾರ ಕ್ರಮ ಮಾಡ್ತಾ ಬರುವಾಗ್ಲಾನೆ ಫ್ಯೂಚರ್ ಅಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ನಿಮ್ ಬಾಡಿಗೆ ಕಂಡು ಬರ್ತಾ ಇರೋದು. ಸೊ ಈ ಮಧುಮೇಹ ಅಂತ ಕಾಯಿಲೆಯಿಂದ ಹೊರಗೆ ಬರಬೇಕು ಅಂದಿದ್ರೆ ಅರ್ಥ ಆಗ್ಬೇಕಾಗಿರೋದು ಒಂದೇ, ಇದು ಯಾವ ಕಾರಣದಿಂದ ಬಂದಿರೋದು, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿದೆ. ಆ ರೆಸಿಸ್ಟೆನ್ಸ್ ನ ನೀವು ತೆಗಿಬೇಕು. ಅದು ತೆಗಿದ್ರೆ HbA1c ಕಡಿಮೆ ಆಗುತ್ತೆ, ಮತ್ತೆ ನಿಮಗೆ ಟ್ಯಾಬ್ಲೆಟ್ಸ್ಗಳು ಅಥವಾ ಇನ್ಸುಲಿನ್ ಡಿಪೆಂಡ್ ಆಗುವ ಪರಿಸ್ಥಿತಿ ಅನ್ನೋದು ಬರಲ್ಲ. ಸೊ ಇದನ್ನ ರಿವರ್ಸ್ ಮಾಡಬೇಕು ಅಂದಿರೋದು ಆಪ್ಷನ್ ಇದೊಂದೇ. ಅದು ಬಿಟ್ಟು ನಿಮಗೆ ಏನಾದ್ರೂ ಒಂದು ಜ್ಯೂಸ್ ಕುಡಿದ್ರೆ, ಇಲ್ಲ ಏನಾದ್ರೂ ಒಂದು ಪರ್ಟಿಕ್ಯುಲರ್ ಎಕ್ಸಸೈಸ್ ಮಾಡಿದ್ರೆ, ಇಲ್ಲ ಈ ಒಂದು ಮಾತ್ರೆ ತಗೊಂಡಿದ್ರೆ, ಈ ಒಂದು ಮನೆ ಮದ್ದು ಮಾಡಿದ್ರೆ ಈ diabetes ಅಂತ ಕಾಯಿಲೆಯಿಂದ ಹೊರಗೆ ಬರಕ್ಕಾಗಲ್ಲ. ಈ ಒಂದು ಮೂಲ ಕಾರಣ ನಿಮಗೆ ಅರ್ಥ ಆದ್ರೆ ಅಷ್ಟೇ ಇದರಿಂದ ಹೊರಗೆ ಬರಕ್ಕಂಥದ್ದು ಸಾಧ್ಯ. ಸೊ ಧಾನ್ಯಗಳು ತಗೊಳ್ಳೋದು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಈಗ ಒಂದೊತ್ತು ಅಥವಾ ಎರಡೊತ್ತಿಗೆ ಕಡಿಮೆ ಮಾಡಿಕೊಂಡು ಒಂದೊತ್ತು ಪ್ರೋಟೀನ್ ರಿಚ್ ಆಗಿರುವ ಆಹಾರಗಳು, ಒಳ್ಳೆ ಪ್ರೋಟೀನ್ಸ್ಗಳು, ಒಳ್ಳೆ ಫ್ಯಾಟ್, ಗುಡ್ ಫ್ಯಾಟ್ಗಳಂತ ನಾವು ಹೇಳ್ತೀರಲ್ಲ, ಆ ಥರ ಆಹಾರಗಳನ್ನ ಹುಡುಕಿ ನೀವು ಆ ಡಯಟ್ ಸ್ಟಾರ್ಟ್ ಮಾಡಬೇಕು. ಸೊ ಇದಕ್ಕೆ ನಿಮಗೆ ಆಗ್ತಾ ಇಲ್ಲ ಅಂದ್ರೆ ಇನ್ನೊಬ್ರು ಡಾಕ್ಟರ್ ಗೈಡೆನ್ಸ್ ಅಲ್ಲಿನೇ ನೀವು ಡಯಟ್ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಕೆಲವರು ಆಲ್ರೆಡಿ ಇನ್ಸುಲಿನ್ ತಗೋತಾ ಇರ್ತೀವಿ, ಕೆಲವರು ಟ್ಯಾಬ್ಲೆಟ್ಸ್ಗಳಲ್ಲಿ ಇರ್ತೀವಿ. ಸೊ ಡಯಟ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ ಡಾಕ್ಟರ್ದು ಗೈಡೆನ್ಸ್ ಅಲ್ಲಿನೇ ನೀವು ಡಯಟ್ ಚೇಂಜ್ ಮಾಡಬೇಕು. ಮತ್ತೆ ಫ್ಯೂಚರಿಗೆ ಡಾಕ್ಟರ್ ಲೈಫ್ ಲಾಂಗ್ ಇರಲ್ಲ, ಮತ್ತೆ ನೀವೇ ನಿಮ್ದು ಡಾಕ್ಟರ್ ಆಗೋದು. ಸೊ ಇದು ಹೇಗೆ ಈ ಧಾನ್ಯಗಳನ್ನ ಕಡಿಮೆ ಮಾಡಬೇಕು ಅಂದಿರೋದೊಂದು ಟ್ರಿಕ್, ಬೇರೆ ಯಾವ ಫುಡ್ ನಾನು ತಗೋಬಹುದು ಅಂತಿರೋದು ನಿಮಗೆ ಅರ್ಥ ಆಗ್ಬೇಕು. ಇದೊಂದು ಅರ್ಥ ಆದ್ರೆ ಲೈಫ್ ಲಾಂಗ್ diabetes ಇಂದ ಹೊರಗೆ ಬರೋಕ್ಕೂ ಆಗುತ್ತೆ, ಇದ್ರದ್ದು ಕಾಂಪ್ಲಿಕೇಶನ್ಸ್ ಇಂದ ಹೊರಗೆ ಬರೋಕ್ಕೂ ಸಾಧ್ಯ.